Welcome to our YouTube channel.
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ, ತಸ್ಮೈ ಶ್ರೀ ಗುರುವೇ ನಮಃ. ಜಯ ಮಂಗಲಂ, ಜಯ ನಮಃ ಪಾರ್ವತಿ ಶಿವ ಹರ ಮಹಾದೇವ. ನರ ಜನ್ಮವನ್ನು ತೊರೆದು ಹರ ಜನ್ಮವನ್ನು ಮಾಡಿದ ಗುರುವೇ, ಭವ ಬಂಧನವ ಬಿಡಿಸಿ ಪರಮ ಸುಖ ತೋರಿದ ಗುರುವೇ, ಭವಿ ಎಂಬುದು ತೊರೆದು ಭಕ್ತಿ ಎಂದೆನಿಸಿದ ಗುರುವೇ, ಚನ್ನಮಲ್ಲಿಕಾರ್ಜುನನ ತಂದೆಯನ್ನ ಕೈವಶಕ್ಕೆ ಕೊಟ್ಟ ಗುರುವೇ, ಶರಣು ಶರಣಾರ್ಥಿ. ಯಾವ 12ನೇ ಶತಮಾನದಲ್ಲಿ ವೀರ ವೀರಾಗಿಣಿ ಅಕ್ಕ ಮಾದೇವಿ ಹೇಳಿದಂತ ಒಂದು ವಚನ, ನರ ಹೋಗಿ ಹರ ಮಾಡಿದವರು ಯಾರಪ್ಪ ಅಂತಂದ್ರೆ ಗುರುನೇ. ಅಂಗಮಯ ಹೋಗಿ ಲಿಂಗಮಯ ಮಾಡಿದವರು ಯಾರು? ಗುರುನೇ. ಮೋಸಮಯ ಹೋಗಿ ಮಂತ್ರಮಯ ಮಾಡಿದವರು ಯಾರು? ಗುರುನೇ. ಪ್ರಾಣಮಯ ಹೋಗಿ ಪ್ರಸಾದಮಯ ಮಾಡಿದವರು ಗುರುನೇ. ಆದ್ರೆ ಗುರುವಿನಕ್ಕಿಂತ ಜಗತ್ತಿನ ದೊಡ್ಡವರು ಯಾರು ಇಲ್ಲ. ಅದಕ್ಕೆ ಬಸವಣ್ಣವರು ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಿಲ್ಲದೆ ನನಗೆ ಮತ್ಯಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ ಅಂತ ಬಸವಣ್ಣವರು ಎಷ್ಟು ಚಂದಾಗಿ ಹೇಳಿದ್ರು. ಆದ್ರೆ ಹಡದವ್ರಿಗೆ ತಾಯಿ ಇರ್ಲಿಲ್ಲ, ಇವತ್ತು ಹೆತ್ತವ್ರಿಗೆ ತಾಯಿ ಇರ್ಲಿಲ್ಲ. ಯಾರಿಗೆ ತಾಯಿ ಅಂದ್ರಪ್ಪ ಅಂತಂದ್ರೆ ಇವತ್ತು ಗುರುವಿಗೆ ತಾಯಿ, ಗುರುವಿಗೆ ತಂದಿ, ಗುರುವಿಗೆ ಬಂಧು. ಯಾಕಪ್ಪ ಅಂತಂದ್ರೆ ಗುರುವಿನಕ್ಕಿಂತ ದೊಡ್ಡವರು ಯಾರು ಇಲ್ಲ. ಅದಕ್ಕಾಗಿ ಗುರುಹರ ಗುರುಹರ ಗುರು ಬ್ರಹ್ಮ, ಗುರುವೇ ಸಾಕ್ಷಾತ್ ಪರಬ್ರಹ್ಮ. ಗುರುಹರ ಗುರುಹರ ಗುರು ಬ್ರಹ್ಮ, ಗುರುವೇ ಸಾಕ್ಷಾತ್ ಪರಬ್ರಹ್ಮ. ಮಾನಸ ಭಜನೆ ಗುರುಚರಣ, ಮಾನಸ ಭಜನೆ ಗುರುಚರಣ, ಅತಿ ದುಸ್ತರ ಭವ ಸಾಗರ ತರುಣ. ಗುರುಹರ ಗುರುಹರ ಗುರು ಬ್ರಹ್ಮ, ಗುರುವೇ ಸಾಕ್ಷಾತ್ ಪರಬ್ರಹ್ಮ. ಹೇಳ್ಬೇಕು.
ಬಹಳ ಸುಂದರ. ಎಷ್ಟು ಸಳಪ್ ಐತ್ರಿ.